ಪಟ ಪಟ ಹಾಗೋ ಗಾಳಿಪಟ, ಪಟ ಪಟ ಹಾಗೋ ಗಾಳಿಪಟ. ಇದಕ್ಕೆ ಬಾಲ ಇಲ್ಲ, ಪುಟ್ಟ ಮಗನೇ ಇಲ್ಲ, ಆದ್ರೂ ಹಾಗೋದು ಸುಳ್ಳಲ್ಲ.
ಏ ಮುಂದೆ ಬಾರ ಇಲ್ಲಿ. ಅದು ಎಂತ ಪದ್ಯವೋ ಅದು,
ಎಂತ ಗುರುಗಳೇ,
ಎಂತ ಪದ್ಯ ಅದು?
ನಾವು ಬರುವಾಗ ದಾದಿ ಮೇಲೆ ಒಬ್ಬನೇ ಬರಬೇಕಲ್ಲ ಗುರುಗಳೇ, ನನ್ನ ಒಟ್ಟಿಗೆ ಯಾರೂ ಮಾತಾಡ್ಲಿಕ್ಕೆ ಬರುವುದಿಲ್ಲ ಮಾರಲ್ಲ.
ಹಾ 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 ಹಾ. ನಿನ್ನೊಟ್ಟಿಗೆ ಯಾರು ಬರ್ತಾರೋ ಗೊತ್ತಿದ್ದವು ನಿನ್ ಜೊತೆ ಮಾತನಾಡೋದು ಏನು?
ಅದಕ್ಕೆ ಈಗ ನಾವೊಂದು ಶುರು ಮಾಡ್ಕೊಂಡಿದ್ದೆ, ಯಾರೂ ಮಾತಾಡ್ ಸಾಯ್ದವ್ರ ಅಷ್ಟಿಗೆ ಹೇಳ್ತಾ ನನ್ನ ಹತ್ರ ಪದ್ಯ ಹೇಳ್ಕೊಂಡು ನಾನೇ ಬರುವುದು.
ಆ ಪದ್ಯ ಹೇಳಬೇಕು ಅಂತಾದ್ರೂ ಒಂದು ಸಂಬಂಧ ಅನ್ನೋದು ಬೇಡವೇನ?
ಸಂಬಂಧ ಇಟ್ಕೊಂಡೇ ಹೇಳಿದ್ದು ನಾನು.
ಏನು ಹೇಳಿದೆ ನೀನು?
ನಾ ಹೇಳಿದ್ ಕೇಳಲಿಲ್ವ ನೀವು?
ಹಾ,
ಕೇಳಲಿಲ್ವಾ?
ಕೇಳಿದ್ದೇನೆ.
ಬೆಕ್ಕಿನ ಮೇಲೆ ಗೊನಿಚಿಲ್ಲ ಹೇರ್ಕೊಂಡು ಇಲ್ಲಿಯೂ ಸಂತೆಗೆ ಹೋಗುತ್ತಿತ್ತು.
ಅದಕ್ಕೆ ಹೇಳಿದ್ದು ನಾನು, ಬೆಕ್ಕು ಇಲಿ ಅದಕ್ಕೆಲ್ಲ ಒಂದೊಂದು ಸಂಬಂಧ ಆಗ್ತದೆ.
ಹಾ ಹಾ,
ತೋಳ ಇನ್ನೊಂದು
ಒಂದಕ್ಕೊಂದು ಸಂಬಂಧವೇ ಇಲ್ಲ.
ಅಲ್ಲ, ಸಂಬಂಧ ಇಲ್ಲ ಅಂತ ಹೇಳಿದ್ರು ಆಗುದಕ್ಕೆ ಸಾಧ್ಯವೋ ಅಂತ ಕೇಳುದು ನಾನು.
ಸಂಬಂಧ ಇದ್ದದೆ, ಸಂಬಂಧ ಇದ್ದದೆ ಗುರುಗಳೇ, ಬೆಕ್ಕು ಮತ್ತು ಇಲಿ ಅಂತ ಆಗ್ತದ?
ಅಲ್ಲ, ಸಂಬಂಧ ಇದ್ರೆ ಆಗುದಿಲ್ಲ, ಆ ಲೆಕ್ಕ ಕೇಳಿದ್ದಲ್ಲ ನಾನು. ಹಾಗೆ ಹೋಗುವುದಕ್ಕೆ ಸಾಧ್ಯವೋ ಅಂತ ಕೇಳಿದ್ದು.
ಹೋಗ್ತದೆ ಗುರುಗಳೇ, ಹೋಗ್ತದೆ.
ಅಲ್ಲ, ನಿಂದ್ರಷ್ಟು
ಇವತ್ತಿನ ಪರಿಸ್ಥಿತಿ ಹಾಗಾಗಿದೆ.
ಹಾ ಹೋದ್ರು ಹೋಗ್ಬೋದು.
ಎಷ್ಟೊತ್ತಿಗೆ ಯಾರು ಒತ್ತಾಗ್ತರೋ ಯಾರು ಬ್ಯಾಲಾಗ್ತರೋ ಹೇಳಲಿಕ್ಕಿಲ್ಲ. ಭಯಂಕರ ಗಂಡ ಅಂತ ತಿಳ್ಕೊಂಡಂಗಿಲ್ಲ ಈಗ.
ಅಲ್ಲ ಪುಣ್ಯಾತ್ಮ, ಈ ಗುರುಮಠಕ್ಕೆ ನೀನು ಬಂದಿಯಲ್ಲ, ಅದಕ್ಕೊಂದು ಹೊತ್ತು ಗೊತ್ತು ನೋಡೋರೆಲ್ಲ ಬಂದು ಎಷ್ಟು ಹೊತ್ತಾಯ್ತು ಗೊತ್ತಾ?
ಹಾ ಹಾ, ಹೌದಾ? ಹಾ, ಇವ್ರಿಗೆ ಅವ್ರಿಗೆ ಕೆಲಸ ಇಲ್ಲ ಗುರುಗಳೇ.
ನೀನು ಬಹಳ ಕೆಲಸ ಇದ್ದವ ನೀನು ಅಲ್ವಾ?
ಹಾಗಲ್ಲ, ನಿಮ್ಗೂ ವಿಷಯ ಗೊತ್ತಿಲ್ಲ.
ಏನು?
ಮನೆಯಿಂದ ಏನು ಈಗ ಬೆಳಗಾಯ್ತು ಅನ್ನೋಷ್ಟ್ರೊಳಗೆ ನಾ ಮನೆ ಬಿಟ್ಟಿದ್ದೆ.
ಹೌದಾ?
ಹೌದಾ?
ಹಾ ಹಾ ಹಾ.
ಬಹಳ ಬೇಗ ಮನೆ ಬಿಟ್ಟಿದೆ.
ತಡ ಆದದ್ದು ಯಾಕೆ?
ಬರ್ತಾ ಇದ್ದ ಬೇಕಿದೆ.
ಹಾ,
ನಮ್ಮ ಚಿಂಕದಾಸುರ ಇಲ್ವಾ?
ಯಾರು?
ಆ ನಮ್ಮ ಕೇರಿ ಚಿಂಕದಾಸುರ.
ಹಾ, ನಿಮ್ಮ ಕೇರಿಯಲ್ಲಿದ್ದವ.
ಹೌದಾ?
ಹಾ ಹಾ.
ಅವ್ರ ಮನೊಂದು ಪ್ರಕರಣ, ಗಂಡ ಹೆಂಡತಿ ಹೊಡ್ಕೊಳ್ತೇ ಇದ್ದ.
ಓಹೋ. ಹಾ, ಅದಕ್ಕೆ ನೀನೇನು ಮಾಡಿದಿ?
ನಾ ಎಂತಕ್ಕೆ ಏನು ಅಂತ ಕೇಳಿದೆ, ನಂಗೆ ಗೊತ್ತಾಯ್ತು ವಿಷಯ.
ಹಾ ಹಾ ಹಾ.
ಈ ಚಿಂಕದಾಸುರ ಅಲ್ಲೇ ಮನೆ ಮುಂಭಾಗದಲ್ಲಿ ಒಂದು ದಾರಿ ಉಂಟಲ್ಲ ಗುರುಗಳೇ, ಆ ಕತ್ತೆ ಮೇಲೆ ಹೋಗೋ ಅಶ್ವತ್ಥ ಮರಕ್ಕೆ ತಲೆ ಕೆಳಗೆ ಹಂಗಿಟ್ಕೊಳ್ಳುವುದಂತೆ.
ಹ್ಮ್ ಹ್ಮ್ ಹ್ಮ್. ಅಶ್ವತ್ಥ ಮರದ ಅಡಿಯಲ್ಲಿ.
ಹಾ, ತಲೆ ಅಡಿಗೆ ಆಗುದು, ಕಾಲ್ ಮ್ಯಾಲ್ ಮಾಡ್ಕೊಳ್ಳುವುದು, ಮರಕ್ಕೆ ಹೀಗೆ ಸಾಚಿಕೊಳ್ಳುವುದು.
ಹಾ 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 ಹಾ.
ಅದು ಯಾವಾಗ? ಸೊದಿ ಹಾಕೊಂಡ ಮೇಲೆ.
ಓಹೋ.
ಅವನು ಸೊದಿ ಇದ್ದು ಅವನು ತಲೆ ಕೆಳಗೆ ಹಾಕೋದಿಲ್ಲ, ಹಾಕೊಂಡ ಮೇಲೆ ತಲೆ ಅಡಿಗೆ ಹಾಕೊಳ್ಳುದು, ಆ ಕತ್ತೆ ಮೇಲೆ ಇದ್ದ ಮರದ ನಿಂತ್ಕೊಳ್ಳುವುದಂತೆ.
ಹಾ ಹಾ ಹಾ. ಹ್ಮ್ ಹ್ಮ್
ಈ ಕೆಲಸ ಬಿಟ್ಟು ಮನೆಗೆ ಹೋಗು ಹೆಂಗಸರಿರ್ತದೆ ನೋಡಿ ಗುರುಗಳೇ, ನೀವು ಅವ್ರು ನೋಡಿದ್ದೀರ?
ಹ್ಮ್ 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 ಹ್ಮ್. ನಾನು ನೋಡ್ಲಿಲ್ಲ, ನೀನ್ ನೋಡ್ತಾ ಇದ್ದೆ ಅಂತ ಗೊತ್ತಾಯ್ತು ನನಗೆ.
ಹಾಗಲ್ಲ ಗುರುಗಳೇ, ಅವರು ಮನೆಗೆ ಹೋಗುವಾಗ ಈ ಪುಣ್ಯಾತ್ಮ ತಲೆ ಕೆಳಗೆ ಹಾಕೋ ಪದ್ಯ.
ಹಾ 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 ಹಾ.
ಅವರು ಹೋಗುವಾಗ ದಾರಿಯಲ್ಲಿ ಇವು ಕೂತ್ಕೊಂಡು ಪದ್ಯ ಹೇಳುವಂತೆ ಚೂರು ಹಾಕೊಂಡ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಏನೇ ಗೊತ್ತಿಲ್ಲ,
ಏನ್ ಹೇಳ್ತಾ ಇದ್ದ?
ಮಾವಿನ ಮರವು ಬಸಳೆ ಚಪ್ಪರವು ಕೊನೆ ಮನೆಯ ಗುರುತು, ಬರುವುದಾದರೆ ಬಾರೆ ಗೆಳತಿ ಮೂರು ಸಂಜೆ ಹೊತ್ತು.
ಪದ್ಯ.
ಅಲ್ಲ, ಈ ಪದ್ಯ ನೀನೇ ಹೇಳ್ತಾ ಇದ್ದದ್ದ ತಾವು?
ಅವ ತಲೆ ಕೆಳಗೆ ಮಾಡ್ತಾ ಹೇಳ್ತಿದ್ನಂತೆ.
ಹಾ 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 ಹಾ,
ಊರ್ನವ್ರು ಹೆಂಗಸೆಲ್ಲ ಒಟ್ಟಾಕ ಹೊರದದಂತೆ ಗುರುಗಳು.
ಸರಿ.
ಅದಕ್ಕೆ ಇವತ್ತು ಗಂಡ ಹೆಂಡತಿ ಜಗಳ.
ಹ್ಮ್ ಹ್ಮ್.
ನಾ ನೋಡ್ಕೊಂಡು ಬದುದ
ಅಂದ್ರೆ ಆ ಪ್ರಕರಣ ಎಲ್ಲ ನಿನಗೆ ಬೇಕು ಅಲ್ವ?
ಅಲ್ಲ, ನಾ ಹೋಗ್ಕೊಂಡು ಹಂಗೆ ಮಾಡ್ಕೋಬೇಡಿ ಮಾರದ ಅಂತ ಸುಧಾರಿಸಬಹುದು ಅಂತ ಅದಾಯ್ತು ಗುರುಗಳೇ.
ತಡ ಆದದ್ದು ಇವತ್ತೆಂತಲ್ಲ, ಯಾವತ್ತೂ ನಿನಗೊಂದೊಂದು ಪ್ರಕರಣ ಎದುರಾಗಿ ಸಿಗ್ತದೆ.
ಹೌದು. ಅಲ್ಲ, ನಾನು ಮನೆಗೆ ಹೋಗುವಾಗ ನೀವು ಒಂದೊಂದು ಕೆಲಸ ಕೊಟ್ಟೆ ಕಲಿಸ್ತೀರಿ ನೀವು.
ಹೌದು, ನಾನು ನಿನ್ನಲ್ಲಿ ಹೇಳಿದ್ದೆ ಮನೆ ಲೆಕ್ಕ ಮಾಡ್ಕೊಂಡು ಬಾ ಅಂತ ಹೇಳಿದ್ದೇನೆ, ಹೌದಾ?
ಹೌದು. ಏನ? ಹೌದಪ್ಪ, ಅದೆಲ್ಲ ಸರಿ ಮಾಡ್ಕೊ ಬಂದಿದೆ.
ಮಾಡ್ಕೊ.
39 ಹುಲ್ಲಿನ ಮನೆ,
ಎಂತ?
ಹುಲ್ಲಿನ ಮನೆ 39,
ಹಾ ಹಾ
ಸ್ವಾಗೆ ಮನೆ 62.
ಹಾ.
ಈ ತಾಳೆಗೆ ಗೆರೆ ಇದುಂಟು ನೋಡಿ, ಅದ್ರ ಮನೆ 88 ಉಂಟು.
ಹ್ಮ್.
ಎಲ್ಲ ಮನೆ ಲೆಕ್ಕ ಮಾಡ್ಕೊ ಬಂದಿದೆ.
ಇಲ್ಲಪ್ಪ, ನಿನ್ನನ್ನು ನಾನು ಮಾತನಾಡಿಸ್ತಾ ಇದ್ರೆ ದಡ್ಡ ನೀನಲ್ಲ, ದಡ್ಡ ನಾನೇ ಆಗಿ ಹೋಗ್ತೇನೆ.
ಹಾ ಹಾ, ಯಾಕೆ ಗುರುಗಳೇ?
ಅಲ್ಲದೆ ಹೋದ್ರೆ ನಿನ್ನಲ್ಲಿ ಹೇಳಿದ್ದೇನು, ಮನೆಯಲ್ಲಿ ಲೆಕ್ಕ ಮಾಡಿಕೊಂಡು ಬಾ ಅಂತ ಕಳುಹಿಸಿ.
ಏನ? ಹೌದಾ ಹೌದಾ?
ಹೌದಾ? ಹೋಗುವಾಗ ದಾರಿಯಲ್ಲಿ ಎಷ್ಟು ಮನೆ ಇದೆ ಅಂತ ನೋಡ್ಕೊಂಡು ಬಾ ಅಂತ ಹೇಳಿದ್ದೆ, ಲೆಕ್ಕ ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ.
ನಾ ಅದೇ ಮನೆ ಲೆಕ್ಕ ಅಂದ್ರಲ್ಲ, ದಾರಿ ಮೇಲೆ ಇದ್ದಷ್ಟು ಮನೆ ಲೆಕ್ಕ ಮಾಡ್ತಾ ಬಂದೆ.
ನೀನು ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಏನ ಏನ ನಿಮಗೇ ಗೊತ್ತಿಲ್ಲದೆ ಹೋದ್ಮೇಲೆ ನಾ ಹೇಗೆ ಇಲ್ಲಿ?
ಬಂದು ಎಷ್ಟು ವರ್ಷ ಆಯ್ತು? ನನಗಲ್ಲ, ನನಗೆ ಗೊತ್ತಾಗುವುದಿಲ್ಲ ನಿನ್ನ ಕುರಿತಾಗಿ.
ಯಾಕೆ?
ಯಾಕೆ ಕೇಳು, ಎಷ್ಟು ವರ್ಷ ಅಂತ ಕೇಳಿದ್ರೆ ನಾನು ಯಾವಾಗ ಗುರುಮಠದಲ್ಲಿದ್ದೋ ಆವಾಗಿಂದ ಇದ್ದವನು.
ನನ್ನ ಒಂದು ಆಸೆ ಉಂಟು ಸ್ವಾಮಿ, ಎಲ್ಲಿವರೆಗೆ ಗುರುಮಠದಲ್ಲಿ ನೀವು ಕಲಿಸ್ತೀರಾ ಅಲ್ಲಿವರೆಗೂ ಕಲಿಬೇಕು ಅಂತ ಆಸೆ ಉಂಟು.
ಏನ್ ಆಸೆ ಉಂಟು? ನೀನ ಆಸೆ ಇದ್ದದ್ದು ಹೌದು ನಿನಗೆ, ಆದ್ರೆ ಕಲಿಯುವುದಿಲ್ಲ ಖಂಡಿತ.
ಹೌದಾ? ಹಾ, ಎಂತಕ್ಕೆ
ಇಂಥದ್ದೇ ಮಾಡಿದ್ರೆ ಕಲಿಯುವುದು ಹೇಗ ಪುಣ್ಯ?
ಎಂತ ಎಲ್ಲ ಹೇಳುದಿಲ್ವ ನಾವ?
ಏನು
ಎಲ್ಲ ನಮ್ಗೆಲ್ಲ ಗೊತ್ತು, ನಾವೆಲ್ಲ ಮಕ್ಕಳು.
ತರಗತಿ ಬಿಟ್ಟು ಹೋಗುವುದಿಲ್ಲ ಅವನು.
ಕುಳಿತುಕೋ ಕುಳಿತು ಕುಳಿತುಕೋ. ಅವನಲ್ಲಿ ಮಾತನಾಡ್ತಾ ಇದ್ರೆ
ಪ್ರಾರ್ಥನೆ ಪ್ರಾರ್ಥನೆ
ಆರಂಭಿಸಬೇಕಾದದ್ದು.
ಇದೆ ಅಂತ ಇದೆಲ್ಲ ಮರೀತೆ.
ಪ್ರಾರ್ಥನೆ ಮಾಡುದು ಬೇಡ.
ಏನು ನೀವು ಹೆಂಗೆ ಹೆಣ್ಮಕ್ಳು ಪ್ರಾರ್ಥನೆ ಮಾಡಿ ನಮ್ಮ ದೇಶ ಉದ್ಧಾರ ಆಯ್ತಾ?
ಹಾಗಲ್ವಾ, ಕ್ರಮ ಗುರುಮಠದ ಕ್ರಮ ಅಲ್ವಾ?
ಗುರುಮಠದ ಕ್ರಮದಲ್ಲಿ ನಾವಿತ್ತು ಏನಂತ್ಯ?
ಹೌದೌದು.
ಏ ನಾವು ಇವರೇ ಮಾಡ್ತಿದ್ರು, ನಾವು ಮಾಡೋದು ಹೇಗೆ?
ಮತ್ತೆ ಎಂತ ಮಾಡುದು ನಾವು?
ಇದೆ ನೀನು ನಾನು ಇಬ್ಬರು ಹೇಳುವುದಾ ಒಬ್ಬರೇ ಹೇಳುವುದಾ? ಆಯ್ತು ಮಾದ.
ಕಂಠ ಸಿರಿಲಿಂದ ಶುರು ಮಾಡು.
ಮೊದಲು ಮಾಡಬೇಕಾದದ್ದು ಗಣಪತಿಯನ್ನ ಆರಾಧಿಸಬೇಕಾದದ್ದು.
ಮನೆ ನಿಮ್ಮದು ಅದು ಬಿಡಿ, ನಮಗೆ ಲೆಕ್ಕಕ್ಕಿಲ್ಲ.
ಹಾ ಹಾ.
ಗಜಾನನಂ ಭೂತ್
ಭೂತ ಭೂತ
ಗಜಾನನಂ ಭೂತಗಣಾದಿಸೇವಿತಂ ಕೈಪಿತ್ತ ಜಂಬು ಕಲ್ಸ ಫಲ್ಯಸಾದ ಭಕ್ಷಿತಂ.
ಅಲ್ಲ, ನಿನ್ನ ಬಾಯ್
ಮುಂದುವರ್ಸ.
ಉಮಾಸುತಂ ಶೋಕ ವಿನಾಶ ಕಾರಣ ಇಲ್ಲ,
ಗುರುಗಳು ನೆಗೆದು ಬಿದ್ದದ, ಮತ್ತೆ ನಿಂಗೆ ಶೋಕೆ ಅಂತಕ್ಕೆ?
ಗುರುಗಳು ಹೇಳುವುದಿಲ್ಲ.
ಅಲ್ಲಲ್ಲ, ನೀವಿಬ್ರು ಒಟ್ಟಾದ್ರೆ ಅಂತಾದ್ರೆ ಗುರುಗಳು ನೆಗೆದು ಬೀಳುವುದೇ.
ಅಲ್ಲ ಮಾರಾಯ, ಶೋಕ ಶೋಕ ಅಂದ್ಯಲ್ಲಪ್ಪ.
ಅದು ನನಗೆ ಕೆಲವು ದಿನದ್ದು ಗೊತ್ತಾಗಿದೆ,
ಶೋಕ ಅಲ್ಲ.
ಹಾ ಹಾ, ಅದೇ ಒಂದು ತೃಪ್ತಿಗೆ ಪಾಪ ಎರಡು ನಾಯಿ ಇರ್ಲಿ ಅಂತ ನಮ್ಮನ್ನು ಒತ್ತು ಮಾಡ.
ಈರುವರು ಒಟ್ಟಾದ್ರಲ್ವಾ?
ಅದೇ ನಾವು ಒಟ್ಟು ಮಾಡಿದವ್ರು ಹೊರೆ ಬೇಕು, ನಾವೆಂತ ಮಾಡೋದು? ಪಾಪ ಅವನಷ್ಟಕ್ಕೆ ಅವನ ಕೆಲಸ ಮಾಡ್ತಿದ್ದ, ನನ್ನಷ್ಟಕ್ಕೆ ನಾ ಮಾಡ್ತಿದ್ದೆ.
ಅದು ನಮ್ಮ ಹಣೆ ಬರೋದು, ಏನ್ ಮಾಡುದು? ಹಾ ಹಾ ಹಾ
ಹಾಗೆ ಗುರುಗಳು ಅದೆಲ್ಲ ಬರ್ತದೆ ನಂಗೆ.
ಯಾವುದು?
ಅದು ಒಂದೇ ಅಲ್ಲ, ನೀವು ಹೇಳ್ಕೊಟ್ಟದಷ್ಟು ನಂಗೆ ಕಂಠಪಾಠ.
ಹಾ, ಕಂಠಪಾಠ ಆಗಿದೆ.
ಹೌದಾ ಹೌದಾ, ನಾವು ಯಾವುದಕ್ಕೂ ಇಲ್ಲ, ಅದಷ್ಟು ಹೇಳ್ತೇ ಬೇಕಿದೆ.
ಹೌದಾ? ಹಾ ಹಾ ಹಾ. ಹ್ಮ್, ಹೇಳ್ತೀಯ?
ಸ್ವಾಮಿ ದೇವನೇ, ಸ್ವಾಮಿ ದೇವನೇ ಲೋಕಪಾಲನೆ ಹೇ ನಮೋಸ್ತು ನಮೋಸ್ತುತೆ.
ಹೇಳ. ನೀ ಮೂರು ಸಾಹೇಬ ಮನೆ ಮೂಸ್ತಂತೆ ಮೂಸ್ತ.
ಅದು ಮಾಡ್ದವು ನೀನು. ನಾ ಸರಿ ಹೇಳ್ತಿದ್ದೆ, ಒಂದ್ ತುತ್ತಿಗೆ ಹೇಳ್ದವು ನೀ ಅಲ್ವಾ?
ಸ್ವಾಮಿ ದೇವನೆ ಲೋಕ ಪಾಲನೆ ನಿನಗೆ ಮೋಸ್ತು ನಮೋಸ್ತುತೆ, ಪ್ರೇಮದಿಂದಲಿ ಸಲಹು ಎಮ್ಮನು ಹೇ ಜಯಾನಿದೆ.
ಹಾ, ಎಂತದ ಬೇಡ, ನೀ ನಾಳೆ ಇಲ್ಲ, ನೀ ನಾಳೆ ಇಲ್ಲ.
ನಿನ್ ನೆನಪಾಯ್ತು.
ಇವ ಮುಂದುವರಿಸ್ತಿದ್ದೆ ಇವ, ಅಷ್ಟೊತ್ತಿಗೆ ನೀ ಬಾಯಿ ಹಾಕಿದೆ. ಅವನು ಸರಿ ಹೇಳ್ತಾವ. ಹಾ
ಗುರುಗಳೇ, ಹೌದು, ಆಶ್ಚರ್ಯ ಮತ್ತೆಂತಲ್ಲ.
ಹಾ, ಅದೆಂತದ? ನಾ ಏನ ಎಂತದ?
ಅಲ್ಲ, ನಾವು ಯಾವತ್ತೂ ಇದ್ದೇವೆ.
ಹೌದಾ?
ಇದೊಂದು ಯಾವುದು?
ಅವನ ಕತೆ ಬಿಡ ಮರೆ, ನನ್ನ ತಲೆ ಬಿತ್ತು ನಂಗೆ. ಗುರುಗಳೇ,
ಪುಣ್ಯಾತ್ಮ, ಗಣಪತಿಯನ್ನು ಆರಾಧಿಸುವ ಮೂಲಕವಾಗಿ ಪ್ರಾರಂಭಿಸಬೇಕು ಅಂತಾದ್ರೆ ಇವತ್ತು
ಅದು ಗಣಪತಿದೆ, ನಾನು ಯಾವತ್ತೂ ಗಣಪತಿ ನಮ್ಮ ಕೈ ಬಿಡ್ಲಿಲ್ಲ.
ಬಿಡುವುದೂ ಇಲ್ಲ.
ಗಣಪತಿ ಬಗ್ಗಷ್ಟು ಅದು ಉಂಟು ನಮಗೆ.
ಆದ್ರೆ ಇವತ್ತು
ಆದ್ರೆ ಇನ್ನೂ ಹೇಳಬೇಕು ಅಂತ ಆದ್ರೆ ಅದಷ್ಟೇ ಅಲ್ಲ ಗುರುಗಳೇ, ಮತ್ತೊಂದು ಹೇಳ್ಕೊಟ್ಟಿದ್ರಲ್ಲ ಮೊನ್ನೆ ನೀವು, ಅದು ಗೊತ್ತು ನಂಗೆ.
ಯಾವುದು ಯಾವ್ದ ಹೇಳ?
ದೀನ ನೀನು ಸಮಸ್ತ ಲೋಕಕ್ಕೆ, ದಾನಿ ನಾನು ವಿಚಾರಿಸಲು, ಮತಿಹೀನ ನೀನು, ಮಹಾಮಹಿಮ ಕೈವಲ್ಯ ಪತಿ ನಾನು, ಏನ ಬಲ್ಲೆಯೋ ನೀನು ದುಃಖ ಸಲ್ಗೊತ್ತ
ಹೌದಾ? ಸತ್ಯವಾದ ಮಾತಾಡಿದ್ದೆ
ಮುಂದೇಡ
ಅಲ್ಲ, ಮತಿಹೀನ ಅಂತ ಹೇಳಿದೆಯಲ್ಲ.
ನೆಗಸು ಜ್ಞಾನ ಮೋದಿತಿ ನಾನು, ನನ್ನ ಸಮಾನರುಂಟೆ ದೇವ ರಚಿಸು ನಿನ್ನ ಮುನ್ನನೆ ಹೊರ್ತ.
ಅಲ್ಲ, ಯಾರನ್ನೂ ಹೊರಬಹುದು ಇದೇ ರೀತಿ ಆದ್ರೆ ಪುಣ್ಯಾತ್ಮ.
ಅದೇ ಹೋಗುದಿಲ್ಲ, ನೀವು ಹೇಳ್ಕೊಟ್ಟದ್ದು ಒಂದು ನೆನಪೋಗ್ಲಿಲ್ಲ.
ಯಾಕೆ ಗೊತ್ತಾ? ಅಲ್ಲಿ ನೆನಪು ಹೋಗುವುದಿಲ್ಲ ನಿನಗೆ, ಒಂದು ಸರಿ ಹೇಳುವುದಂತೂ ಇಲ್ಲ. ಆ ನೆಲೆಯಲ್ಲಿ ನಾನು ಸರಿಯಾಗಿ ಕೇಳುವುದೂ ಇಲ್ಲ ನಿನ್ನಲ್ಲಿ. ನೀನು ಹೀಗೇ ಹೇಳ್ತೀಯ ಅಂತ ನನಗೆ ಯಾವತ್ತೂ ಗೊತ್ತು. ಆದ್ರೆ ಇವತ್ತು ನೋಡು, ಒಂದು ಹೊಸ ಮುಖದ ಪರಿಚಯ ನಿಮ್ಗಾಗಬೇಕು.
ಸುಡುಗಲ್ಲ ಅಲ್ಲ, ಸುಳ್ಳಲ್ಲ ಈ ಪುಣ್ಯಾತ್ಮ
ಯಾವ್ದ ಪುಣ್ಯಾತ್ಮ ಅದನ್ನಾದ್ರೂ ಸರಿ ಹೇಳ ಸಹಾಯ.
ಅಲ್ಲ, ಅವನ ಮುಖ ನೋಡಿದ್ರೆ ಕನ್ನಡಿ ಕತ್ತೆ
ಕನ್ನಡಿಕ ಕೋಲ.
ಆಗಲ್ಲ. ನಮ್ಗೆ ಅವನನ್ನೇ ನೋಡ್ಬೇಕೇ ಬಿಟ್ಟರೆ ಬೇರೆ ಕಡೆ ನೋಡ್ಲಿಕ್ಕೆ ಒಂದು ರೀತಿ ಕಟ್ಟೆ ಕಟ್ಟದಾಗ ಉಂಟು. ಆದ್ರಿಂದ ಅವನ್ನೇ ನೋಡ್ಬೇಕು ಅಷ್ಟು ಚಂದ ವಾಂಪೆ ಕನ್ನಡಿ ಕತ್ತೆ ಅಂದದ್ದು ಹಾಗೆ. ನಾನು ಇದು ಸುಳ್ಳಲ್ಲ. ಈ ಹುಡುಗನ
ಯಾರಿ ಗಂಡ?
ಈ ಗಂಡ ಹೆಸರೆಂತದ್ದು?
ಪ್ರಹ್ಲಾದ.
ಇವ ಪೊಳ್ಳಾದ.
ಏ
ಅವ ಪೊಲ್ಲಾದಲ್ಲ, ಪುಲ್ಲಾದ ನೀನು.
ಗುರುಗಳೇ ಹೇಳ್ತಾರ.
ಉದಾದ
ಪ್ರಹ್ಲಾದ, ಪ್ರಹ್ಲಾದ.
ಗುರುಗಳೇ, ನಮಗದು ಹೇಳು ಹೆಸರೇ ಅಲ್ಲ, ಅದು ನಾವು ಬರ್ದಿಟ್ಕೊಂಬೇಕು.
ಬೇಡ ಬಿಡಿ, ನಿಮ್ಮ ಸಹಪಾಠಿ ಎನ್ನುವುದಾಗಿ ಭಾವಿಸಬೇಕಾದ.
ಸುಳ್ಳಲ್ಲ, ಈ ಹುಡುಗ ಯಾರ ಮಗ?
ಮಹಾರಾಜರ ಮಗ, ಹಿರಣ್ಯಕಶಿಪು ಮಹಾರಾಜರ ಮಗ.
ಏ ದೇವುದೇ, ನಮ್ಮ ಹಿರಿಕಾಯಿ ಸಿಪ್ಪೆ ಹಿರಿಕಾಯಿ ಸಿಪ್ಪೆ
ಯಾರು? ಹಿರಣ್ಯಕಶ್ಯಪು ಅವರ ಮಗ.
ಅವ್ರ ಮಗ ಅಲ್ಲ. ಅವ್ರ ಪರಿಸ್ಥಿತಿ ಗಂಭೀರವಾ?
ಯಾಕೆ?
ಅವ್ರು ಇಲ್ಲೇನು ಕಳಿಸ್ತದ?
ಗುರುಮಠದಲ್ಲಿ ಅವನ ವಿದ್ಯಾಭ್ಯಾಸ ಆಗಲಿ ಎನ್ನುವ ಕಾರಣಕ್ಕಾಗಿ ಕಳುಹಿಕೊಟ್ಟದ್ದು ಪುಣ್ಯಾತ್ಮ.
ಹೌದಾ?
ಹಾ, ಹೌದೌದು,
ನಮ್ಮೊಟ್ಟಿಗೆ ಬಹಳ ಸಂತೋಷ. ಇವರು ರಾಜ್ಕುಮಾರ.
ರಾಜಕುಮಾರ.
ಏ ದೇವರೇ, ನಿನ್ನ ಭಾಗ್ಯವು ನಮ್ಮೊಟ್ಟಿಗೆ ಕಲಿಯುವ ಯೋಗ ನೋಡ.
ಹೌದೌದು, ಅದು ಯೋಗವೇ.
ಹೌದು.
ಅದಕ್ಕಿಂತ ಹೆಚ್ಚಿನದಾಗಿ ನಿಮ್ಗೆಲ್ಲ ನಾವು
ಅಲ್ಲ ಅಲ್ಲ, ಆ ಯೋಗ ಬಂದದ್ದು ಹೇಗೆ ಕೇಳ್ರಿ, ಇವ್ರ ಲೆಕ್ಕದಲ್ಲ, ಇವ್ರ ಅಪ್ಪಯ್ಯ.
ಹಾ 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 ಆ ನೆಲೆಯಲ್ಲಿ
ಅಲ್ಲ, ಅಪ್ಪಯ್ಯ, ಆ ಅಪ್ಪಯ್ಯನ ಮಗ ಆದ್ದರಿಂದ ನಮ್ಮೊಟ್ಟಿಗೆ ಇದು ಯೋಗ ಬಂತು.
ನಿಮ್ಮಟ್ಟಿಗಿರು ಯೋಗ.
ಹಾ, ಈಗ ಎಂತ ಮಾಡುದು ಗುರುಗಳೇ?
ಅವನಿಗೆ ಹೇಳಿಕೊಡಬೇಕು ನಾನು.
ನೀವ ಇಷ್ಟು ವರ್ಷ ನಿಮ್ದು ಕೇಳೇ ನಾ ಈ ಪರಿಸ್ಥಿತಿ, ಇನ್ನು ಆ ಹುಡುಗನು ಅದೇ ರೀತಿ ತಯಾರು ಮಾಡಬೇಕು ಅಂತ.
ಹೌದೌದು. ಪುಣ್ಯಾತ್ಮ, ಈಗ ಅದು ನಾನು ಗ್ರಹಿಸುವುದೇನು ಗೊತ್ತಾ?
ಹಾ ಹಾ
ಆಗಾಗ ಯೋಚಿಸುವುದು ನಾನು.
ಹಾ,
ಈಗ ಎಲ್ಲಿಯಾದ್ರೂ ನಾನು ತಪ್ಪು ಮಾಡಲಿಲ್ಲ, ತಪ್ಪು ಮಾಡಿದಂತಾದ್ರೆ ಯಮಲೋಕದಲ್ಲಿ ಯಮಧರ್ಮರಾಜ ನನಗೆ ಶಿಕ್ಷೆ ಕೊಡುವುದಿಲ್ಲ.
ಯಾಕೆ ಗುರುಗಳೇ?
ಅಷ್ಟು ಕಷ್ಟ ನಾನು ಇಲ್ಲಿ ಅನುಭವಿಸಿದ್ದೇನೆ ನಿನ್ನನ್ನು ಗುರುಮಠದಲ್ಲಿ.
ಅಲ್ಲ, ಯಮನ್ ತಂಗಿ ಮೃತ್ಯು ಕನ್ಯಕ್ಕೆ ಒಟ್ಟಿಗೆ ಸಂಬಂಧ ಮಾಡಿದ್ದರ?
ಆ ಸಂಬಂಧ ನಾನು ಮಾಡಿದ್ದಲ್ಲ, ಅದು ಮಾಡಿದ್ರು ನೀನು ಸರಿ ಆಗುದಿಲ್ಲ ಪುಣ್ಯಾತ್ಮ.
ಆಗ
ಎಷ್ಟು ವರ್ಷ ಆಯ್ತು ಅಂತ ಕೇಳಿದ್ದದಕ್ಕೆ ನಾನು ಮುಂದೆ ಹೋಗುವುದೂ ಇಲ್ಲ, ಇಲ್ಲಿ ಬಿಡುವುದೂ ಇಲ್ಲ ನೀನು.
ಒಂದು ರೀತಿ ಆ ರೀತಿ ತಿರ ತಿರ ತಿರ.
ಏನ್ ಮಾಡೋದು, ಅನಿವಾರ್ಯ. ನಾನು ಹೇಳಿಕೊಡಬೇಕು, ಹೇಳಿಕೊಡಬೇಕು.
ಈಗ ಇವನಿಗೆ ನೋಡುವ ಹಾಕೋದ.
ಹೇಳು ಮಗು, ನಾನು ಹೇಳಿದ ಹಾಗೆ ನೀನು ಹೇಳಬೇಕು. ಹೇಳ್ತೀಯಲ್ಲ, ಭಯ ಬೇಡ ನಿನಗೆ. ಯಾಕೆ ಇವರೆಲ್ಲ ನಿನ್ನ ಸಹಪಾಠಿಗಳೇ, ಅನ್ಯರಲ್ಲವೇ ಅಲ್ಲ. ನಿನ್ನ ಹಾಗೆ ಏನೂ ತಿಳಿದೇ ಈ ಗುರುಮಠಕ್ಕೆ ಬಂದು ತಾವು ಬುದ್ಧಿವಂತರಾಗಬೇಕು, ಏನಾದರೂ ಕಾರ್ಯ ಸಾಧಿಸಬೇಕು ಎನ್ನುವ ಉದ್ದೇಶ ಹೊತ್ತೇ ಬಂದವರಿದ್ದಾರೆ. ಅದೇ ನೆಲೆಯಲ್ಲಿಯೂ ನೀನು ನಿರ್ಧಾರ ಮಾಡಿ ಕಲಿಬೇಕು ಎನ್ನುವ ದೃಢ ಮನಸ್ಸಿನಿಂದ ಹೇಳಿಕೊಡ್ತೇನೆ. ನಿನ್ನ ತಂದೆ ಹೇಳಿ ಕಳುಹಿದ ಮಾತು, ಇವನ ಬೆಳವಣಿಗೆಯ ಸಂಪೂರ್ಣ ಹೊಣೆಗಾರಿಕೆ ನಿಮ್ಮದ್ದು ಗುರುಗಳೇ ಎನ್ನುವುದಾಗಿ.
ಗುರುಗಳೇ, ಗುರುಗಳೇ, ಇಲ್ಲಿ ನೋಡಿ ಗುರುಗಳೇ, ದಡ್ಡ ಏನೋ ಪತ್ರ ಕೊಟ್ಟಿದ್ದಾನೆ.
ಏನಾಯ್ತೆ? ಪತ್ರವ
ಹೌದು.
ಇಲ್ಲಿ ಬಾರ, ಇಲ್ಲಿ ಬಾರ.
ಇದೇನಾಯ್ತು?
ನೀನೇ ಬರೋದು,
ಅದು ಗೊತ್ತಿಲ್ಲ ಹೋದ್ಮೇಲೆ ನಾ ಅಂತ
ನೀನೇ ಬರೋದು, ನೀನೇ ಬರೋದು.
ನೀವು ಹೇಳ್ಕೊಟ್ಟು ನಮಗ್ ಗೊತ್ತಾಗಿ ನಾವು ಪ್ರಪಂಚಕ್ಕೆ ಪಾಠ ಮಾಡೋದುಂಟ.
ಅದು ನನಗೆ ಗೊತ್ತಿಲ್ಲದೆ ಇದ್ದದ್ದಲ್ಲ.
ಹಾ
ಇದನ್ನು ನೀನು ಆ ಕಡೆ ಹೋಗಿದೆಯಲ್ಲ, ಏನಿದು?
ಹೌದಾ? ಅದು ಏನಂತ ನಿಮ್ಗೆ ಗೊತ್ತಿಲ್ಲ ಹೋಗುದಿಲ್ಲ.
ಇದರಲ್ಲಿ ಏನೋ ಬರೆದಿದೆ,
ಬರ್ದದ್ಯಾ?
ಓ ಬರ್ದದ್ದ ಯಾರು ಬರ್ದದ್ದ?
ಬರೆದದ್ದೇನು? ಒಗದವ ನೀನು ಅಂತಾದ್ರೂ ಬರೆದದ್ದು ನೀನೇ ಅಲ್ವಾ?
ಅದೀಗ ನಾ ಎಂತ ಮಾಡಬೇಕು ಗುರುಗಳೇ?
ಓದ್ಬೇಕು ನೀನು.
ಆ ಶಿಕ್ಷೆ ಮಾತ್ರ ಕೊಡಬೇಕು.
ಯಾಕೆ
ನಾವು ಓದದ್ದು, ನಾ ಬರ್ದದ್ದು, ನಾವು ಓದುವಷ್ಟು ದೊಡ್ಡ ಶಿಕ್ಷೆ ಯಾವುದಿಲ್ಲ.
ನೀನು ಬರೆಯಣವೂ ಹಾಗೇ ಬಿಡು.
ನಾ ಪ್ರತಿಜ್ಞೆ ಮಾಡಿದ್ದೆ, ನಾ ಬರ್ದದ್ದು ಜೀವಮಾನದಲ್ಲಿ ಓದುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದೆ.
ನೀನು ಓದುವುದಲ್ಲ, ಅನ್ಯರು ಓದುವುದಕ್ಕೂ ಆಗುವುದಿಲ್ಲ ಅದು. ಆದ್ರೆ ಬರ್ದ ನಿನಗೆ ನೆನಪಿರ್ತದಲ್ಲ, ಆ ನೆಲೆಯಲ್ಲಿ ಅದು ಏನು ಅಂತ ಹೇಳು ಅಂತ ಹೇಳಿದ್ದು ಹಿಡ್ಕೊಂಡು.
ಗುರುಗಳೇ, ಇದನ್ನು ಓದಲಿಕ್ಕೆ ನಾವು ಇಲ್ಲಿ ಬರ್ಬೇಕಾ?
ಬರ್ದದ್ದು ನೀನು ಹೌದಲ್ಲ,
ಹೌದು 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 ಹೌದು. ಈಗ ನಾವು ಓದ್ಲೇಬೇಕಾ?
ಓದ್ಲೇಬೇಕು ನೀನು.
ಅಲ್ಲ, ಈಗ ಅವನ ಮುಂದೆ ಓದಬೇಕಾ?
ಅಂದ್ರೆ
ಪಾಪ ಅವನ ಕಷ್ಟ. ಈ ವೈದ್ಯ ಬರ್ದದ್ದು ಔಷಧ ಕೊಡುವವನಿಗೆ ಮಾತ್ರ ಓದ್ಲಿಕ್ಕೆ ಬರ್ತದೆ, ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಾಗೋದಿಲ್ಲ.
ಅನ್ಯರಿಗೆ ಗೊತ್ತಾಗೋದಿಲ್ಲ.
ಇವರ ಪರಿಸ್ಥಿತಿಯು ಹಾಗೆ.
ನಾವು ಓದ್ಬೇಕಾ?
ಓದ್ಬೇಕು, ಬರೆಯುವುದಕ್ಕೆ ಗೊತ್ತಾಗ್ತದೆ, ಓದುವುದಕ್ಕೆ ಗೊತ್ತಾಗೋದಿಲ್ಲ.
ಅಲ್ಲ, ಬರ್ದಿದ್ದೆ ನಾನು, ಬರ್ದಿದ್ದೆ. ನಂಗೆ ಈಗ ಬರ್ದಂಗೆ ನಾವು ಓದ್ತೆ ಅಂತಿಲ್ಲ, ನಾ ಬರ್ದದ್ದು ನಂಗೆ ನೆನಪಿದ್ರಿಂದ ಓದ್ತೆ.
ಆಗಲಿ ಆಗಲಿ, ಅದನ್ನಾದ್ರೂ ಮಾಡು.
ಅದು ದೊಡ್ಡ
ಹಿಂದೆ ಮುಂದಾಯ್ತಲ್ಲ,
ಸೋಲಿನ ಸುಳ್ಳು ಹೇಳ್ತಾ. ಹಾಂ, ಅವನು ನನ್ನೇ ಮಂಗಲ ಮಾಡ್ತಾವ ಕಳ್ಳ. ಶ್ರೀ ಶ್ರೀ ಸುಮ್ಮನಿದ ಶ್ರೀಮತಿ ಶ್ರೀ ಚಿರಂಜೀವಿ ರಾಜೀವಿಯೊಳಗೆ ದಡ್ಡನು ಅಲ್ಲ ದಿವಂಗತ ದಡ್ಡನು ಬೇಡುವ ಆಶೀರ್ವಾದಗಳು.
ಸತ್ತೋಗಿದ್ಯಾ ನೀನು?
ಯಾರು ಯಾರು ಸತ್ತೋದ್ರು?
ನೀನು
ಒಂದು ದೊಡ್ಡ ಶಬ್ದ ಹಾಕ್ಲಿಕ್ಕಿಲ್ವ ಗುರುಗಳೇ?
ದಿವಂಗತ, ದೊಡ್ಡ ಶಬ್ದ ದಿವಂಗತ ಅಂತ ಅಂದ್ರೆ ಏನು?
ಹೌದು ಮಾಧವ, ನಾವು ಉದ್ದ ಎಂತದ
ಸತ್ತೋದೆ ಸತ್ತೋದೆ ಅಂತ.
ದಿವಂಗತ ಅಂದ್ರೆ
ಹೌದು,
ಸಮಾಧಾನ ಪಟ್ಕೊಳ್ಳಿ, ನಂಗೇನ ಹಂಗೆ ಬರ್ತಾನೆ, ನಾ ಬೇರೆಯವ್ರಿಗೆ ಬರೀಲಿಲ್ಲಲ್ಲ.
ಯಾಕೆ? ಹ್ಮ್ ಹ್ಮ್ ಹ್ಮ್
ದಡ್ಡನು ಬೇಡುವ ಆಶೀರ್ವಾದಗಳು.
ಹ್ಮ್ ಹ್ಮ್
ರಾಜೀವಿ, ನಿನ್ನಪ್ಪ ನನಗೆ ಮಾವನಾದರೆ ನೀ ನನಗೇನು?
ಆದ್ರೆ
ಬಿಡಿ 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 ಬಿಡಿ.
ಮುಂದೆ ಬಾ.
ದಡ್ಡನ ನೀನು.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಮುಂದೆ ಬಾ. ನಿಂಗೆ ಗೊತ್ತಿಲ್ಲದೆ ಮತ್ತೆ ಯಾರು ಬರ್ದದ್ದು?
ಇವು ಹೇಳ್ಕೊಟ್ಟದ್ದು ಹಾಗೆ
ಏಯ್ ಏಯ್, ನೀನು ಹೇಳಿದ
ಇವ ಹೌದಾ? ನಂಗದು ಗೊತ್ತಿಲ್ಲ, ಇವನೇ ಬರ್ಕೊಟ್ಟದ್ದು. ಇವ ಮಾಡು ಮಾಡ್ಕೊಂಡು
ಯಾರು ಬಾವಿ ಹಾರು
ಇವ ಹೀಗೆ ಪದೇ ನಿಂಗೆ ಶ್ರೇಯಸ್ಸಾಗ್ತದೆ ಅಂದ.
ಹೌದಾ? ಹಾಗೆ ಬರ್ರೆ ಅಂತ ಹೇಳಿದ್ದೀಗ ನೀನು ಓದಿದ್ದಿ ಅಂತ ಆದ್ರೆ ನೀನೇ ಬರ್ದಿದ್ದು ಅಂತ ನಮ್ಗೆ ಗೊತ್ತಾಗೋದು.
ಅದು ಹೇಳಿದ್ದ ಅವ ಬರ್ಕೊಟ್ಟು.
ಅವ ಹೇಳಿದಂತ ನೀನು ಬರ್ದೆ. ಇದು ಪಾಠಶಾಲೆ ಅಥವಾ ಪ್ರೇಮ ಪಾಠ ಅಂತ ಭಾವಿಸು.
ಬಾವಿ ಯಾರ ಹೋಗ ಬಾವಿ ಯಾರ ನೀನು
ಯಾರ ನಿಮ್ಮನೆ ಬಾವಿ ಹಾಕ್ತಿ ಎಲ್ಲುಂಟ
ಆರ್ತಿಯ
ಯಾರು ನಮ್ಮನೆ ಬಾವಿ ಹಾರಿದ್ರೆ ಆ ನೀರನ್ನು ಮತ್ತೆ ನಾಯಿಗೂ ಹಾಕುದಿಲ್ಲ ನಾನು.
ದೋಷ? ಹಾ, ನೀನೇ ಕುಡಿಬೇಕು, ನಾಯಿಗೆ ಹಾಕ್ಬೇಡ.
ನಾಯಿಗೂ ಹಾಕುದಿಲ್ಲ.
ಕುಳಿತುಕೊಳ್ಳಿ.
ಹಾ, ಎಂತ
ಪಾಠಶಾಲೆ ಇದು ಪ್ರೇಮ ಪಾಠ ಅಂತ ಭಾವಿಸಿದ್ದೀನಿ.
ನಾವು ಎಂತ ನಾ ಎಂತ
ಉಳಿದದ್ದು ಗೊತ್ತಾದ್ರೆ ಇಂಥದ್ದೆಲ್ಲ ಗೊತ್ತಾಗ್ತದೆ ನಿನ್ಗಲ್ವಾ?
ಅದು ಒಂದು ಬರುವ ಸ್ವಾತಂತ್ರ್ಯವೂ ಇಲ್ವ ನಮಗೆ?
ಅಲ್ಲ ಗುರುಗಳೇ, ಅವನ ಪರವಾಗಿ ಮಾತಾಡ್ತೇನೆ ಅಂತ ನೀವು ತಪ್ಪಾಗಿ ಭಾವಿಸಿಕೊಳ್ಳಬಾರ್ದು.
ಏನು?
ಅವನದು ಇದರಲ್ಲಿ ಪೂರ್ಣ ತಪ್ಪಿಲ್ಲ. ಗುರುಮಠದಲ್ಲಿ ನೀವು ಪ್ರೀತಿ ಪ್ರೇಮದಿಂದ ವರ್ತಿಸಬೇಕು ಅಂತ ನೀವು ಹೇಳಿದ್ದೀರಿ.
ಮಾತಾಡ ಮಾತಾಡ ಮಾತಾಡ.
ಇವ್ರು ಯಾವ ರೀತಿ
ಮಾತಾಡ್ತಾ
ನೀವು ಒಂದೊಂದು ಬ್ಯಾಡ್ದೆ ಹೊತ್ತು ಮಾಡುವುದು, ನಾ ಮಾತಾಡಿ ಸರಿ ಮಾಡುವುದಾ?
ಮತ್ತೆ ಎರಡು ಎಂತ ಕಲ್ಸಿದ್ರಲ್ಲಿ?
ಕುಳಿತುಕೊಳ್ಳಿ. ಅದು
ಹಾ.
ನಾಗಭೂಷಣ ಅಂತ ಮೇಲ್ಪಂಕ್ತಿಯಲ್ಲಿ ನಾನು ಬರೆದಿದ್ದೇನೆ. ಕೆಳಪಂಕ್ತಿಯಲ್ಲಿ ಅದೇ ರೀತಿ ನೀನು ಬರೀಬೇಕು.
ಬಾಲಕ ನೀನಿದ ಬರೆಯನೆ.